ಅಮ್ಮಯ್ಯ ಗಂಗಾ, ಹೆಂಗಿದ್ಯಮ್ಮ? ಹ್ಞೂ, ಬಿದ್ದಿದ್ಯಂತೆ ಬೈಕ್ನಾಗೆ. ಅಯ್ಯೋ ಪಾಪ, ಹಿಂಗಾಗ್ಬಾರ್ದಿತ್ತು. ಹೆಂಗಿದ್ಯಮ್ಮ ನೀ? ಹಂಗೆ ಮನೆ ತುಂಬ ಗಲ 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 ಓಡಾಡ್ತಿದ್ದಲ್ಲೇ ಹೊರಕು ಒಳಕುನು, ಇವಾಗ ಮಂಚದ ಮೇಲೆ ಮನಿಕೊಂಡಿದ್ಯಾ? ಚೆನ್ನಾಗಿದ್ಯಾ ಮಣಿ? ಹ್ಞೂ ಅಜ್ಜಿ. ಏನು ಚಂದನ ಏನು ಹೇಳು, ಮಂಚದ ಮೇಲೆ ಮನಿಕೊಂಡಿತ್ತಾಗೆ ಎಲ್ಲನ ಯಾರನ ಒಬ್ರು ಎತ್ತಬೇಕು ಇಳಿಸ್ಬೇಕು. ಹ್ಞೂ ಪಾಪ ಏನು ಚಂದ ಹೇಳು. ಏನೋ ಮಣಿ, ಕಷ್ಟ ಆಗ್ತಿಲ್ವೇ ನಿನಗೆ? ಕಷ್ಟನೇ ಆಂಟಿ, ನನ್ನ ಕಷ್ಟ ನಾನು ಯಾರ ತಾಗ ಹೇಳ್ಕೊಂಬ್ಲು ಹೇಳು. ಆದ್ರೂ ಹಿಂಗಾಗ್ಬಾರ್ದು ತಗೊಳಮ್ಮ. ಈ ವಯಸ್ಸಿಗೆನೆ ಎಲ್ಲ ಮಂಚದ ಮೇಲೇನೆ ಎಲ್ಲನೂ ಅಂದರೆ ಪಾಪ ನೋಡ್ಕೊಂಬರಿ ಎಷ್ಟ್ ದಿನ ಅಂತ ನಿನ್ನ ನೋಡ್ಕೊಂತಾರೆ ಹೇಳು. ಒಂದು ದಿನ ಎರಡು ದಿನ ಒಂದು ತಿಂಗಳು ಚಂದ, ಇನ್ನು ಎಷ್ಟು ದಿನ ಹಿಂಗೆ ಇರ್ತೀಯಮ್ಮ ನೀನು? ನನಗೇನು ಗೊತ್ತಜ್ಜಿ, ವಾಸಿ ಆಗ್ಬೇಕು ತಾನೆ. ನಾನೇನು ಬೇಕಂತ ಮಾಡ್ಕೊಂಡಿದ್ದೆ, ಇಲ್ಲ ಮಂಚದ ಮೇಲೆ ಈ ಥರ ಮನಿಕೊಂಡು ಎಲ್ಲ ಕೆಲಸ ಮಾಡಿಸ್ಬೇಕಂತ ನಾನೇನ ಮಾಡ್ಕೊಂಡಿದ್ನೇನಜ್ಜಿ? ಹ್ಞೂ ಹೇಳು, ಪಾಪ ಹಿಂಗಾಗುತ್ತೆ ಅಂತ ನೀನು ತಾನೇ ಏನಾನ ಕಂಡಿದ್ದೆ. ಹ್ಞೂ ಆದ್ರೂ ಹೆಣ್ಮಕ್ಳಿಗೆ ಹಿಂಗೆ ಆಗ್ಬಾರ್ದು ತಗೊಳಮ್ಮ, ಅದ್ರಾಗ ವಯಸ್ಸಿರೋರ್ಗೆ ಹಿಂಗಾದರೆ ಕಷ್ಟ. ಎಲ್ಲ ರವಿನೇ ಮಾಡ್ತಾನೇನಮ್ಮ ನಿನ್ನ ಎತ್ತದು ಇಳಿಸೋದು? ಹ್ಞೂ ಯಾತ ಇಲ್ಲಿ ಯಾತನ ಯೂರಿನ್ ಪೈಪ್ ಹಾಕ್ಯಾರಂತಲೇನಮ್ಮ? ಹ್ಞೂ ನೀನು ಅದಕ್ಕೂ ಎದ್ದೋಗಕ್ಕಾಗಲ್ಲ ಅಂತ ಅಲ್ಲಿ. ಹ್ಞೂ ಆಂಟಿ. ಅಯ್ಯೋ ರಾಮ, ಹಾಂ ಬಿದ್ದರೆ ಈಗ ಹಿಂಗೆ ಬೆನ್ಮೂಳೆನೇ ಬರಲಿಲ್ಲ ಅಂದರೆ ಅದೇ ಸಪೋರ್ಟಿಗಿರೋದು. ಈಗ ನೋಡಿ ಎಲ್ಲ ಮಂಚದ ಮೇಲೆ ಆಗ್ತೈತೆ ಪಾಪ. ಆ ಹುಡ್ಗ ಆಗೋ ಹೊತ್ತಿಗೆ ನೀನು ನೋಡ್ಕೊಂತಾನೆ. ಇಂಥ ಕಷ್ಟ ಎಂತ ಯಾರಿಗೂ ಬರಬಾರ್ದು. ನಿನ್ನ ಗಂಡ ಆಗೋತ್ತಿಗೆ ಇಟ್ಟೊಂದೆಲ್ಲ ಮಾಡ್ತಾನಮ್ಮ, ಇನ್ನೊಬ್ರಾಗಿದ್ರೆ ಯಾರು ಹಂಗೆಲ್ಲಿ ಮಾಡ್ತಿರ್ಲಿಲ್ಲ. ಏ ನಾನೇ ಅದಕ್ಕೆ ಅದೆಲ್ಲ ಕೆಲಸ ಎಲ್ಲ ಮಾಡೋಣ, ಎಲ್ಲ ಮಂಚದ ಮೇಲೆ ಮನಿಕೊಂಡಿತ್ತಾಗೆ ಎಲ್ಲ ಒಂದು ಎರಡು ಎಲ್ಲನ ನಾನೇ ಅದಕ್ಕಂಥದ್ದು ಮಾಡೋಣ ಅಂತಾರೆ. ಪಾಪ ಒಂದು ಈಟು ಈಕಿ ಕೆಮ್ದಂಗೆ ಎಲ್ಲ ಮಾಡ್ತಾನೆ ನಿನ್ನ ಗಂಡ. ಅಂತ ಗಂಡನ ಪಡಿಯೋಕೆ ಪುಣ್ಯ ಮಾಡಿರ್ಬೇಕು ಹೇಳು. ಹ್ಞೂ ಎಲ್ಲರೂ ಅಂತ ಗಂಡಸ್ರು ಸಿಗಲ್ಲ. ಹೌದಾಂಟಿ, ನಾನು ಪುಣ್ಯ ಮಾಡಿದ್ದೆ. ನನ್ನಂತವಳು ಕಟ್ಕೊಂಡು ಅವನೇ ಪಾಪ ಮಾಡ್ಕೊಂಡಿರೋದು. ಈಗೆಲ್ಲ ನನ್ನ ಕೆಲಸ ಎಲ್ಲ ಅವನೇ ಮಾಡಬೇಕಾಗಿದೆ ಆಂಟಿ. ನೀವೇನು ಹುಷಾರಿಲ್ದಾರ್ನ ನೋಡ್ಕೊಂಡು ಒಂದೆರಡು ಒಳ್ಳೆ ಮಾತು ಹೇಳಕ್ ಬಂದಿದ್ರು, ಇಲ್ಲ ಇಂಥವೆಲ್ಲ ಅಂಕಲ್ ಮಾತಾಡ್ಕೊಂಡು ಇನ್ನು ಹುಷಾರಿಲ್ದಾರ ಮನ್ಸು ನೋಯಿಸಿ ಇನ್ನೂ ಅವ್ರನ್ನ ಒಳ್ಳೈಕೆ ಮಕ್ ಬಂದಿದ್ರ? ಕಷ್ಟವೋ ನಷ್ಟವೋ ಅದೆಲ್ಲ ನಮಗೆ ಬಿಟ್ಟಿದ್ದು. ನಮ್ಮ ಸೊಸೆನ ಹೆಂಗೆ ನೋಡ್ಕೋಬೇಕು ಅಂಬೋದು ನಮಗೆ ತುಂಬ ಚೆನ್ನಾಗಿ ಗೊತ್ತು. ನಾವೇನ ಕಷ್ಟ ಅಪ್ಪ ಅಂತ ಬಂದು ನಿಮ್ಮ ತಗ ಯಾರ ತಗನ ಹೇಳ್ಕೊಂಡಿದ್ದೀವಿ ಇಲ್ಲ ತಾನೇ? ಇಲ್ಲೋಡು, ನಿಮ್ಮ ಮಾತುಗಳು ನೀವು ಸಮಾಧಾನ ಮಾಡಕ್ಕೆ ಬಂದಿದ್ರೋ ಬಿಟ್ಟಿದ್ರೋ ಅದು ನನಗೆ ಗೊತ್ತಿಲ್ಲ. ಇನ್ನೊಬ್ರು ಮನ್ಸು ನೋಯಿಸೋ ಥರ ಮಾತ್ರ ಇರಬಾರ್ದು. ಮೊದಲೇ ಆ ಹುಡುಗಿ ನನ್ಗೆ ಹಿಂಗೆ ಆಗೈತಲ್ಲಪ್ಪ, ನಾನು ಇವ್ರ ತಗೆಲ್ಲ ಕೆಲಸ ಮಾಡಿಸ್ಕೊಂತೀನಲ್ಲಪ್ಪ ಅಂತ ಪರಿಸ್ಥಿತಿ ನನಗೆ ಬಂದೈತಲ್ಲಪ್ಪ ಅಂತ ಮನಸ್ಸು ನೊಂದ್ಕೊಂಡು ದಿನಾನ ಇದನ್ನ ಮಾಡ್ಕೊಂತೈತಿ. ನಾವು ಈಟ ಓಟ ಧೈರ್ಯ ಹೇಳಿ ಇದನ್ನ ಮಾಡಿ ಅವಳ ಮನಸ್ಥಿತಿನ ಸಮಾಧಾನ ಮಾಡ್ತಿದ್ದೀವಿ. ಅದನ್ನ ಬಿಟ್ಟು ನೀವು ದಿನಕ್ಕೊಬ್ರು ನೋಡಕ್ ಬಂದರಂಗೆ ಬಂದು ಏನಮ್ಮಯ್ಯ ಎಲ್ಲ ಮಂಚದ ಮೇಲೆ ಅಂತೆ, ಒಂದು ಎರಡು ಎಲ್ಲ ಮಂಚದ ಮೇಲೆ ಅಂತೆ, ಯಾರು ನಿನ್ ಕೆಲಸ ಮಾಡ್ತಾರೆ, ನಿನ್ ಗಂಡ ಮಾಡ್ತಾನ ನಿಮ್ಮ ಅತ್ತೆ ಮಾಡ್ತಾನ ಅಂತ ಸುಮ್ಮನೆ ಹುಡುಗಿಗೆ ಮನ್ಸಿಗೆ ಹಂಗೆ ಚಿತ್ರಹಿಂಸೆ ಕೊಡ್ತೀರಾ? ನಾವೇನಂದ್ವಕ, ಏನೋ ಆಕ್ಸಿಡೆಂಟ್ ಆಗೈತಮ್ಮ, ಎದ್ದೊಳಕ್ಕೆ ಓಡಾಡೋಕ್ಕಾಗಲ್ಲ ಎಲ್ಲ ಮಂಚದ ಮೇಲೆ ಅಂದರು. ಒಂದಿಟ್ಟು ನೋಡಿ ಮಾತಾಡಿಸ್ಕೊಂಡು ಹೋಗನಿ ಅಂತ ಬಂದಮ್ಮ.
ನಾವೇನೋ ತಪ್ಪಾಗಿ ಮಾತಾಡಿದ್ವಮ್ಮ, ನಮ್ಮೇಲೆ ಬತ್ತಿಯಲ್ಲ ಗೌರಿ. ಸಿಕ್ಕಮ್ಮ, ಆರೋಗ್ಯ ಸರಿಗಿಲ್ದ ಹತ್ರ ಬಂದು ನೀನು ಹಂಗಂತೆ ಹಿಂಗಂತೆ ಎಲ್ಲ ಅವ್ರು ಮಾಡ್ತಾರಂತೆ ಇವ್ರು ಮಾಡ್ತಾರಂತೆ ಅಂತ ಹೇಳಿ ನೀವು ಮಾತಾಡಿ ಅವ್ರಿಗೆ ಮನಸ್ಸನ್ನ ನೋಯಿಸ್ಬೇಡ್ರಿ. ಆರೋಗ್ಯ ಸರಿಗಿಲ್ದ ಹತ್ರ ಬಂದು ಧೈರ್ಯ ತುಂಬಬೇಕೆ ಆಗ್ಲಿ, ಆ ಧೈರ್ಯ ಗಿಡ ಅಂತ ಮಾತುಗಳನ್ನ ಆಡ್ಬಾರ್ದು ಸಿಕ್ಕಮ್ಮ. ಏನಾತ್ ದೊಡಮ್ಮ, ಯಾಕೆ ಗಲಾಟೆ ಮಾಡ್ತಿದ್ಯಾ ಇವ್ರ ತಾಗೆ? ಇನ್ನೇನೇ ಮಾಡನಿ ಪ್ರೇಮ, ಏನ ಗಂಗಾ ಹುಷಾರಿಲ್ಲ ಅಂತ ಬರ್ತಾರೆ, ಮಾತಾಡಿಸ್ಕೊಂಡು ಹೋಗ್ತಾರೆ ಬಿಡತ್ತ. ಯಾಕೋ ಹುಷಾರಿಲ್ದಾರ ಊರಾಗ ಹಂಗೇನೆ ಸಣಕಿಲ್ದಾರ್ನ ಬಂದು ಮಾತಾಡಿಸ್ಕೊಂಡು ಹೋಗ್ತಾರೆ ಅಂತ ನಾನು ಸುಮ್ಕಿದ್ರೆ ಬಂದರ್ ಬಂದರು ಅವಳ ಮನ್ಸನ್ನ ಬೇಜಾರು ಮಾಡಿಸ್ತಾರೆ. ನಾನು ಇವಾಗ ಏನು ಮಾತಾಡ್ದೆ ಅಂತ ಈಟುದ್ದ ಬತ್ತೀಯ ಗೌರಿ? ನಿಮ್ಮೆಲ್ಲರಿಗೂ ಕಷ್ಟ ಅಲ್ವೇ ಆ ಹುಡ್ಗಿ ನೋಡ್ಕೊಂಬದು ಅಂತ ಹೇಳಿದ್ನಮ್ಮ, ಅದಕ್ಕೆ ಈಟುದ್ದ ಬತ್ತಿಯಲ್ಲೇ. ನಾವೇನ ಹೇಳಿದ್ವೇನ ಸಿಕ್ಕಮ್ಮ ನಿನಗೆ ನಾವು ಕಷ್ಟ ಅಂತ? ನಮ್ಮ ಕಷ್ಟನ ನಷ್ಟನ ನಾವು ನೋಡ್ಕೊಂತೀವಿ. ನೀವು ಸುಮ್ಮನೆ ಈ ಥರ ಬಂದು ಗಂಗನ ಮನ್ಸನ್ನ ನೋಯಿಸ್ಬೇಡಿ. ಹಂಗೆ ಬರೋದಾದ್ರೆ ನೀವು ಯಾರು ಬಂದು ಸಮಾಧಾನದ ಮಾತು ಹೇಳೋದೇ ಬೇಡ. ಮೊದಲೇ ಅವಳ ಮನಸ್ಥಿತಿ ಸರಿಗಿಲ್ಲ. ಇಂಥ ಟೈಮಾಗಿ ಎಲ್ಲರ ತಗು ಕೆಲಸ ಮಾಡಿಸ್ಕೊಂಬಂಗೆ ಆಗೈತಲ್ಲಪ್ಪ, ನನ್ನ ಕೈಲಿ ಎದ್ದಳಕ್ಕಾಗ್ತಿಲ್ಲ ಕುಕ್ಕಮಕ್ಕಾಗ್ತಿಲ್ಲ ಅಂತ ಹುಡುಗಿ ಮನ್ಸು ನೋಯಿಸ್ಕೊಂಡು ಉಂಬದು ತಿಂಬದೇ ಬಿಡ್ತೈತೆ. ಅವ ನೀವು ಇಂಥರೆಲ್ಲ ಬಂದು ಹಿಂಗೆಲ್ಲ ಮಾತಾಡಿದ್ರೆ ಅವಳು ಇನ್ನೂ ಅಷ್ಟೇ ನೋಡು, ಧೈರ್ಯ ಗೆಡ್ತಾಳೆ. ಅಲ್ಲ ಜೈ, ವಯಸ್ಸಾಗಿರೋ ನೀವು ಹಿಂಗೆಲ್ಲ ಮಾತಾಡ್ಬೋದೇ? ಇಲ್ಲ ಪ್ರೇಮ, ನಾನು ಏನೇ ಮಾತಾಡಿದೆ, ಪಾಪ ಎಲ್ಲ ಮಂಚದ ಮೇಲೆ ಅಂತಲ್ಲಮ್ಮ, ಎಲ್ಲ ಪಾಪ ಎಲ್ಲ ನೋಡ್ಕೊಂತಾರಲ್ವೇ, ಕಷ್ಟ ಆಗ್ತಿಲ್ವೇ ನಿನ್ನ ಗಂಡಂಗು ಅವ್ರಿಗೆಲ್ಲ ಅಂತ ಹೇಳಿದ್ನಮ್ಮ. ಅದ್ರಾಗ ಏನೈತೆ? ಅವ್ರ ಗಂಡಂಗೆ ಕಷ್ಟ ಆದ್ರೆ ಅವ್ರೇನಾದ್ರು ನಿಂತಕ್ ಬಂದು ಹೇಳ್ಕೊಂಡ್ರೆ ಏನಜ್ಜಿ, ನನಗೆ ಕಷ್ಟ ಆಗೈತೆ ನನ್ನ ಹೆಂಡತಿ ನೋಡ್ಕೊಂಬದು ಅಂತ ಅವರೇ ಇಷ್ಟಪಟ್ಟು ಮಾಡ್ಬೇಕಾದ್ರೆ ನಿನ್ಗೆ ಯಾಕಜ್ಜಿ ಅದೆಲ್ಲನ? ಇನ್ನೇನು ಅಂಬ್ಲಿಲ್ಲ ಬಿಡೆ ಪ್ರೇಮ, ಯಾಕಂಗೆ ಎಲ್ಲಾರು ಅಜ್ಜಿ ಮೇಲೆ ಹೋಗ್ತಿದ್ರ? ನೀವು ಮಾತಾಡೋ ಮಾತು ಹಂಗೈತೆ. ಹಾಂ, ನಮ್ಮ ಅತ್ತಿಗೆಗೆ ಇನ್ನೂ ನೋವಾಗೋ ಥರ ಮಾತಾಡ್ತಿದ್ದೀರಾಗ್ಲಿ ಸಮಾಧಾನ ಆಗೋ ಮಾತೇ ಮಾತಾಡ್ತಿಲ್ಲ. ಹಿಂಗೆ ಸಂದಕಿಲ್ಲರ್ನ ನೋಡ್ಕೊಂಡು ಹೋಗಿ ಬರ್ತೀವಿ ಅಂದ್ರೆ ಇಂಥ ಮಾತಾಡಂಗಿದ್ರೆ ಬರ್ಲೇಬೇಡ್ರಿ, ನಾವೇ ನಮ್ಮ ಅತ್ತಿಗೆನ ಚೆನ್ನಾಗಿ ನೋಡ್ಕೊಂತೀವಿ. ನೋಡ್ಕೊಂಬಕಂತಾನೆ ಇಷ್ಟು ಜನ ಇದ್ದೀವಿ, ಮತ್ತೆ ಮತ್ತೆ ಬಂದು ಚುಚ್ಚು ಮಾತಾ ಆಡ್ಬೇಡ್ರಿ ನೀವು. ಮೊದ್ಲು ಹೋಗ್ರಿ ಇಲ್ಲಿಂದ, ನೀವೇನಾದರೂ ಅನ್ಕೊಳ್ರಿ. ಹ್ಞೂ, ಮನೆ ಬಿಟ್ಟು ಆಚೆ ಕಳ್ಸಿದ್ರು ಅಂತಾನ ನಿಮ್ಮಂತರ್ ಬಂದು ಈ ಥರ ಮಾತಾಡಿ ನಮ್ಮ ಅತ್ತಿಗೆ ಮನ್ಸು ಕೆಡ್ಸಂಗಿದ್ರೆ ನೀವು ಯಾರು ಕಾಲಿಗೆ ಬಿಡ್ರಿ, ನಾವು ಕಷ್ಟನ ಸುಖ ನಮ್ಮ ಅತ್ತಿಗೆ ನೋಡ್ಕೊಂತೀವಿ, ಹೋಗ್ರಿ. ಬಾರೆ ಹೋಗನಿ. ಆಹಾ, ಏನು ಸೀಮಕ್ಕಿಲ್ದಾರು, ಏನೋ ಇವ್ರು ಸಸಿಗೆ ಹುಷಾರಿಲ್ಲ ಅಂತ ಹೇಳಿ ಬಂದ್ರೆ ಯೋಸನ್ ಮಾತಾಡ್ತಾರೆ, ಬಾರೆ ಹೋಗನಿ. ನೋಡಿ ಅಕ್ಕ, ಏನೋ ಚಂದಕ್ಕಿಲ್ಲ ಅಂತ ಬಂದ್ವಿ, ಇವ್ರು ಈಟುದ್ದ ಮಾತಾಡ್ತಾರೆ. ಅದಕ್ಕೆ ನೀವು ಅವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ. ಇಲ್ಲ ಪ್ರೇಮ, ಇಂಥ ಮಾತುಗಳನ್ನೆಲ್ಲ ಕೇಳಕ್ ನನ್ನ ಕೈಲಿ ಆಗ್ತಾನೆ ಇಲ್ಲ. ಇದಕ್ಕಿಂತ ಸಾಯೋದು ವಾಸಿ ಅನ್ಸುತ್ತೆ ಗೊತ್ತಾ? ಸಾಯ ಮಾತು ಯಾಕಾಡ್ತೀಯ ಗಂಗಾ? ನಾವೇನಾದ್ರೂ ಕಷ್ಟ ಅಂತ ನಾವೇನಾದ್ರೂ ನಿನ್ಗೆ ಹೇಳಿದ್ವಿ? ಊರಗಳವ್ರ ಮಾತಿಗೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಅವ್ರೇನಾರು ಬಂದು ನಿನ್ ಕಷ್ಟ ಸುಖ ಏನಾದ್ರು ನೋಡಂಗ ಇದ್ದಾರೆ. ಹೌದು ಅತ್ಗೆ, ದೊಡ್ಡಮ್ಮ ಹೇಳ್ತಿರೋದು ನಿಜಾನೇ. ಊರಗಳವ್ರ ಮಾತಿಗೆ ತಲೆ ಕೆಡಿಸ್ಕೋಬೇಡಿ. ಅವರು ಚೆನ್ನಾಗಿದ್ರು ಅನ್ಕೊಂತಾರೆ, ಚೆನ್ನಾಗಿಲ್ಲ ಅಂದ್ರು ಅನ್ಕೊಂತಾರೆ. ಊರಗಳವ್ರ ಸುದ್ದಿ ಗೊತ್ತಿಲ್ಲ ನಿಮಗೆ? ಇಲ್ಲ ಕಣೆ ಪ್ರೇಮ, ನನ್ನ ಕೈಲೇ ಹಿಂಗೆ ಮನಿಕೊಂಡಿರ್ಬೇಕಂದ್ರೂ ನನಗೂ ಕಷ್ಟ ಆಗ್ತೈತೆ. ಅದನ್ನೇ ತಾನೇ ಅವರು ಹೇಳ್ತಾವ್ರೆ, ಈ ಥರ ಮಲಿಕೊಂಡಿದ್ರೆ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಆಗುತ್ತೆ ಹೇಳು? ಹ್ಞೂ, ಇದನ್ನೇ ಈ ಕೆಲಸ ಎಲ್ಲ ನಿಮ್ಮ ಅಣ್ಣಂತಾಗ ಮಾಡಿಸ್ಕೋಬೇಕಂದ್ರೆ ನನಗೂ ಒಂಥರ ಹಿಂಸೆ ಆಗ್ತೈತೆ. ಗಂಡ್ಮಕ್ಳು ಇಂಥ ಕೆಲಸ ಎಲ್ಲ ಮಾಡ್ತಾರಲ್ಲಪ್ಪ ಅಂತ ಮನ್ಸಿಗೆ ಕಷ್ಟ ಆಗ್ತೈತೆ ಕಣೆ ರೂಪ. ನನ್ನ ಕೈಲಿ ಆಗ್ತಿಲ್ಲ ರೂಪ, ನಾನೇ ಏನಾದರೂ ಮಾಡಿ ಎದ್ದಳಕ್ಕೆ ಟ್ರೈ ಮಾಡಬೇಕು. ಈ ಥರ ಮಲಿಕೊಂಡಿದ್ರೆ ಸರಿ ಆಗಲ್ಲ.
ನೀನು ಹಿಂಗೆಲ್ಲ ಮಾತಾಡಿದ್ರೆ ರವಿ ಬಂದಾಗ ಹೇಳ್ತೀನಿ ನೋಡು, ಸುಮ್ಮನೆ ಮನಿಕೊಂಡಿರು. ಹಾಂ, ಅವರ ಮಾತುಗಳೆಲ್ಲ ತಲೆ ಹಾಕಬೇಡ ನೀನು. ಹೇಳಿ ದೊಡಮ್ಮ, ಸುಮ್ಮನೆ ತಲೆ ಕೆಡಿಸ್ಕೊಂತೈತೆ, ಅದಕ್ಕೆ ನೀವು ಸುಮ್ಮನೆ ಅಳೋದ್ ಬಿಟ್ಟು ಮಲ್ಕೊಳ್ರಿ. ಇದ್ದೆ ಈಟೊತ್ತಿನ ತನಕ. ಅಯ್ಯೋ, ಅಮ್ಮನ ಬಗ್ಗೆ ಗೊತ್ತಲ್ಲ, ಎಲ್ಲ ದೇವ್ರು ಹೇಳ್ತಾರೆ ಬಾರೆ ಹೂವು ಕೇಳೋಣ ಅಂತ ಕರ್ಕೊಂಡು ಹೋಗಿತ್ತು, ಮಕ್ಕಳಾಗ್ಲಿಲ್ಲ ಎರಡು ವರ್ಷ ಆದ್ರೂ ಅಂತ. ಆ ಎತ್ತು ತಾಯಿಯರ್ಗಿರುತ್ತಲ್ಲ, ಯಾಕೋ ಮಕ್ಕಳಾಗಿಲ್ಲ ಅಂತ ಕರ್ಕೊಂಡು ಹೋಗಿರುತ್ತೆ. ಏನು ಹೇಳ್ತು ದೇವ್ರು ಹೂವು ಕೊಡ್ತೇನು? ಏನೋ ದೊಡಮ್ಮ, ನಂಗೆ ಇವೆಲ್ಲ ನಂಬಕ್ಕಾಗಲ್ಲ, ಏನೋ ಲೇಟಾಗಿ ಎರಡು ಹೂವು ಕೊಡ್ತು. ಏನು ಜೋಡಿ ಹೂವು ಬಂದ್ವೇನು? ಹ್ಞೂ, ಏನು ಬೇಡ್ಕೊಂಡಿತ್ತು ಅಮ್ಮಯ್ಯ, ನಾನು ಇವೆಲ್ಲ ನಂಬಲ್ಲ, ಬೇಡ ಬೇಡ ಅಂದ್ರೂ ಕರ್ಕೊಂಡೋಗಿ ಒಂದು ಗಂಟೆ ಕುಂಡಿಸ್ಕೊಂಡು ಹೂವು ಕೇಳಿ ಹ್ಞೂ ಬಂತು. ನಾನು ಅದೇ ಬಂದೆ, ಇನ್ನು ಮಂಗಳಾರತಿ ಆಗಿರಲಿಲ್ಲ, ನಾನು ಮಂಗಳಾರತಿ ಮಾಡಿಸ್ಕೊಂಡು ಬರ್ತೀನಿ ಅಂತ. ಏನೋ ಈಡೇರುತ್ತೆ ಹೇಳು, ಅಂದ್ಕೊಂಡ್ಮೇಲೆ ಹೂವು ಕೊಟ್ಮೇಲೆ ಆಗುತ್ತೆ. ದೊಡಮ್ಮ, ನಿನಗೆ ನನ್ನ ಪರಿಸ್ಥಿತಿ ಬಗ್ಗೆ ಗೊತ್ತಿಲ್ಲ, ನನಗೆ ಥೈರಾಯ್ಡ್ ಐತಂತ ಡಾಕ್ಟ್ರ್ ಹೇಳಿದ್ದಾರೆ, ಮೂರು ತಿಂಗಳು ಟ್ರೀಟ್ಮೆಂಟ್ ತಗೋಬೇಕಂತನೂ ಹೇಳಾರೆ, ಅದಾದ್ಮೇಕೆ ಆಗ್ತವೆ ಅಂತಲೂ ಹೇಳಾರೆ. ಸುಮ್ಮನೆ ನೀವು ಏನೇನೋ ಮಾತಾಡಬೇಡ್ರಿ. ನನ್ನಿಂದ ನಿಮ್ಗೆಲ್ಲರಿಗೂ ತೊಂದರೆ ಪ್ರೇಮ, ನೀನು ಅಲ್ಲಿ ಅಣ್ಣನ ಬಿಟ್ಟು ಇಲ್ಲಿ ಬಂದಿರೋದು ಈ ಓಸು ಯಾಕೆ ಹೇಳು? ಥು, ನನಗೆ ಯಾಕನ ಇಂಥ ಕ ಜೀವನ ಬಂತಪ್ಪ, ನನಗೆ ತುಂಬ ಕಷ್ಟ ಆಗ್ತೈತೆ ಕಣೆ ಪ್ರೇಮ, ಇದು ನನ್ನ ಕೈಲಿ ಆಗ್ತಾನೇ ಇಲ್ಲ. ಸರಿ ಅಮ್ಮ, ಇವಾಗ ನಿನ್ನ ಕೈಲಿ ಆಗಲ್ಲ, ಏನಾನ ಎದ್ದು ರನ್ನಿಂಗ್ ರೇಸು ಇಕ್ತೀಯ ನೋಡಕ್ತೀಯ ನಂಗಾದ್ರೆ? ಅದಕ್ಕೆ ನಿಮಗೆ ಆಗಲ್ಲ ಅಂತ ಗೊತ್ತಿದ್ದೆ ತಾನೇ ನಾವೆಲ್ಲ ಕೆಲಸ ಮಾಡ್ತಿರೋದು. ಅದೇ ನಮ್ಗೆ ಯಾರಿಗಾದ್ರೂ ಆಗಿದೆ ನೀವು ಹಂಗೆ ಬಿಡ್ತಿದ್ರಾ? ಊರಗಳವ್ರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ಮನೆ ಬಗ್ಗೆ ಯೋಚನೆ ಮಾಡಿ, ಅವಾಗ ನಿಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ. ಹಂಗೆ ಹೇಳು, ಊರಗಳವರು ಯಾವತ್ತು ಹೆಂಗೆ ಆಡ್ಕೊಂತಾರ ಅಂತ ನಿನ್ಗಿಂತ ಚೆನ್ನಾಗೇನು ಗೊತ್ತಿಲ್ಲ. ಹ್ಞೂ, ಜನ ಹಂಗೇನೆ, ನಿನಗೆ ಎಲ್ಲರನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಂಬ ಶಕ್ತಿ ಐತೆ, ಅದನ್ನ ಬಿಟ್ಟು ಎಲ್ಲ ಯೋಚನೆ ಮಾಡೋದು ಬಿಟ್ಟು ಈ ಇನ್ಮೇಲಾದ್ರೂ ಉಣ್ಣ ತಿನ್ನೋದು ಕಲ್ತ್ಕ. ನೀರು ಕುಡಿದ್ರೆ ಎಲ್ಲಿ ಎದ್ದೋಗಕ್ಕಾಗಲ್ಲ, ಎಲ್ಲ ಯೂರಿನ್ ಪೈಪ್ ಹಾಕ್ಯಾರೆ ಅದನ್ನ ತೆಗಿಬೇಕು, ತುಂಬಿದ ಮೇಲೆ ಅದು ಇದು ಅಂತ ಯೋಚನೆ ಮಾಡಬೇಡ. ಹಂಗಂತ ನೀರು ಕುಡಿಯೋದೇ ಬಿಡ್ತೀಯ. ಯಾತನ ಗಂಜಿ ಕೀರು ಅಂತ ಕುಡ್ಸಕ್ ಹೋದ್ರೆ ಅದನ್ನೂ ತಿಂಬಲ್ಲ, ಬೇಡ ಕಷ್ಟ ಆಗುತ್ತೆ ಬಾತ್ರೂಮ್ಗೆ ಹೋಗಕ್ಕೆ ಅಂತ. ಆದ್ರೆ ಹೆಂಗದ್ಕೆ ಎಲ್ಲ ಜ್ಯೂಸ್ ತರದ್ದೇ ಮಾಡಿ ಕೊಡುತ್ತೆ ತಾನೆ, ನೀವು ತಲೆ ಕೆಡಿಸ್ಕೋಬೇಡಿ. ಅದೇ ಮತ್ತೆ ರವಿ ಬಂದಾಗ ಹೇಳ್ತೀನಿ, ಇಪ್ಪತ್ತು ನೀರು ಕುಡಿಯೋದು ಬಿಟ್ಟಾಳೆ, ಉಣ್ಣೋದು ಬಿಟ್ಟಾಳೆ, ಬಾತ್ರೂಮ್ಗೆ ಹೋಗೋದು ಕಷ್ಟ ಆಗುತ್ತೆ ಅಂತ. ಚಂದಕ್ಕೆ ಎದ್ದು ಓಡಾಡ್ಬೇಕಂದ್ರೆ ನಾವು ಕೊಟ್ಟು ತಿನ್ಬೇಕು, ಕುಡಿಬೇಕು. ಏನೋ ನೀವೆಲ್ಲರೂ ಇಷ್ಟು ಹೇಳ್ತೀರಾ, ನನಗೆ ಯಾಕೋ ಎದೆ ಡಾವು ಗುಡ್ತೈತತ್ತೆ, ಇದಕ್ಕಿಂತ ಬ್ಯಾಡವೇ ಬೇಡ ಈ ಜೀವನ ಅನ್ಸುತ್ತೆ. ಮತ್ತೆ ಮತ್ತೆ ಅದೇ ಮಾತಾಡಬೇಡ, ರವಿ ಬಂದು ಕೇಳಿಸ್ಕೊಂಡ್ರೆ ಬೇಜಾರಾಗ್ತಾನೆ. ನಾನು ಹೋಗೋ ನೀರು ಜ್ಯೂಸ್ ಮಾಡ್ಕೊಂಬತ್ನಮ್ಮ, ಹಂಗೆ ನಿಮ್ಮ ಅಕ್ಕೆ ತಂಗೆ ಮಾತಾಡ್ತಿರು, ಒಬ್ಬಳನ್ನೇ ಬಿಡಬೇಡ. ಈ ಊರಗಳವ್ರು ಯಾರನ್ನ ಬಂದ್ರೆ ತಲೆ ಕೆಡಿಸ್ತಾರೆ, ಅವ್ರನ್ನ ಹತ್ರಕ್ಕೆ ಬಿಟ್ಕೋಬೇಡ. ಇಪ್ಪತ್ತು ಯಾರು ಬಂದ್ರು ಒಳಗೆ ಬಿಟ್ಕೋಬೇಡ ಊರಗಳವ್ರನ್ನ. ಸರಿ ದೊಡ್ಡಮ್ಮ, ಆಯಿತು.